ಹಲೋ ಎಲ್ರಿಗೂ ನಮಸ್ಕಾರ. ಕೊನೆಯ ಓವರ್ನಲ್ಲಿ ಮ್ಯಾಚನ್ನು ಕೈ ಚೆಲ್ಲಿದ್ದಾರೆ ಅಂತಲೇ ಹೇಳ್ಬೋದು ಕರ್ನಾಟಕ ಬುಲ್ಡೋಜರ್ಸ್ ತಂಡ. ಸೊ ಫುಲ್ ಕಂಟ್ರೋಲಲ್ಲಿದ್ದರು ಕೊನೆಯ ಓವರ್ ಬೌಲ್ ಮಾಡೋಕ್ಕೂ ಮೊದಲು. ಸೊ ಲಾಸ್ಟ್ ಓವರ್ನಲ್ಲಿ ಪಂದ್ಯನ ಪಂಜಾಬ್ the share ಕಡೆ ಬಿಟ್ಕೊಟ್ಟಿದ್ದಾರೆ ಇವತ್ತಿನ ಪಂದ್ಯದಲ್ಲಿ. ಸೊ ಸಖತ್ ಕಮ್ಬ್ಯಾಕ್ ಮಾಡಿದ್ರು ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ಕರ್ನಾಟಕ ಬುಲ್ಡೋಜರ್ಸ್ ತಂಡ. ಸೊ ಆದರೂ ಕೂಡ ಇವತ್ತು ವಿನ್ ಆಗೋದಕ್ಕೆ ಆಗೋದಿಲ್ಲ. ಪಂಜಾಬ್ the share ತಂಡಕ್ಕೆ ಎರಡು ರನ್ಗಳ ರೋಚಕ ಜಯವನ್ನು ಸಾಧಿಸ್ತಾರೆ. ಸೊ ಈ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ವಿಡಿಯೋನ ಪಟ ಪಟಂತ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ಪಂದ್ಯದಲ್ಲಿ ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ ಎಲ್ಲ ಕೂಡ ಇತ್ತು. ಸೊ ಜಗಳ ಇತ್ತು, ಹಾಗೆಯೇ ಅವರು ಪ್ರೊಟೆಸ್ಟ್ ಕೂಡ ಮಾಡಿದರು ಒಂದೆರಡು ಡಿಸಿಷನ್ ಅವರ ಫೇವರ್ ಆಗಿ ಬಂದಿಲ್ಲ ಅಂತ. ಸೊ ಥರ್ಡ್ ಅಂಪೈರ್ ವಿರುದ್ಧ ಪ್ರೊಟೆಸ್ಟ್ಗಳನ್ನು ಕೂಡ ಮಾಡಿದರು. ಸೊ ತುಂಬಾ ಸಲ ಮ್ಯಾಚ್ ಸ್ಥಗಿತ ಆಯಿತು ಇವತ್ತು. ಸೊ ಅದೇ ಸುಮ್ ಜಗಳ ಆಗಿತ್ತು, ಹಾಗೆಯೇ ಈ ಥರ ಪ್ರೊಟೆಸ್ಟ್ ಮಾಡೋದು, ಹಾಗೆಯೇ ಅಂಪೈರ್ ಡಿಸಿಷನ್ನ ಪ್ರಶ್ನೆ ಮಾಡೋದು, ಈ ಥರ ಇರೋದ್ರಿಂದ ತುಂಬ ಬಾರಿ ಮ್ಯಾಚು ಸ್ಥಗಿತಗೊಂಡಿತ್ತು ಇವತ್ತು. ಸೊ ಅದಕ್ಕೆ ಲೇಟ್ ಆಯಿತು ಮುಗಿಯೋದಕ್ಕೆ. ಸೊ ಇನ್ನು ಮ್ಯಾಚ್ನ ಸಣ್ಣ ಹೈಲೈಟ್ಸ್ ಕಡೆ ಬರೋದಾದರೆ, ಸೊ ಪಂಜಾಬ್ the share ಮೊದಲು ಬ್ಯಾಟಿಂಗ್ ಮಾಡ್ತಾರೆ. ಮೊದಲು ಬ್ಯಾಟಿಂಗ್ ಮಾಡಿದ ಪಂಜಾಬ್ the share ತಂಡಕ್ಕೆ ಆರಂಭ ಅಷ್ಟೇನು ಚೆನ್ನಾಗಿ ಸಿಗಲಿಲ್ಲ. ಕರಣ್ ವಹಿ ಅವರನ್ನು ಕಾರ್ತಿಕ್ ಅವರು ಮೊದಲ ಅವರ ಮೊದಲ ಬಾಲ್ನಲ್ಲೇ ಔಟ್ ಆಗ್ತಾರೆ ಕರಣ್ ವಹಿ ಅವರು ಕಾರ್ತಿಕ್ ಅವ್ರಿಗೆ. ಸೊ ಅದಾದ ಬಳಿಕ ಬಬ್ಬಲ್ ರಾಯ್ ಮತ್ತು ರಾಹುಲ್ ಅವರಿಂದ ಒಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ. ಸೊ ಇದರೊಂದಿಗೆ ಸ್ವಲ್ಪ ರನ್ ರೇಟ್ ಕೂಡ ಶಿಫ್ಟ್ ಆಗುತ್ತೆ ಅವ್ರದ್ದು, ಯಾಕಂದರೆ ಅಷ್ಟು ಸಖತ್ತಾಗಿ ಆಡ್ತಾರೆ. ರಾಹುಲ್ ಅವರು ಏಳು ಬಾಲ್ನಲ್ಲಿ ಹದಿನೆಂಟು ರನ್ ಹೊಡ್ತಾರೆ, ಎರಡು ಸಿಕ್ಸರ್ ಹಾಗೂ ಒಂದು ಬೌಂಡ್ರಿ ಸಹಿತ. ಸೊ ಇದರೊಂದಿಗೆ ಸೊ ರನ್ ರನ್ ರೇಟ್ ಕೂಡ ಇಂಪ್ರೂವ್ ಆಗುತ್ತೆ ಅವ್ರದ್ದು. ಸೊ ಅದಾದ ಬಳಿಕ ನಿಂಜಾ ಅವರು ಬರ್ತಾರೆ. ಅವರು ಬಬ್ಬಲ್ ರಾಯ್ ಜೊತೆ ಸೇರಿ ಅವರು ಕೂಡ ಒಂದೊಳ್ಳೆ ಪಾರ್ಟ್ನರ್ಶಿಪ್ಪನ್ನು ಕೈಗೊಳ್ತಾರೆ. ಇನ್ನೊಂದು ಕಡೆ ಬಬ್ಬಲ್ ರಾಯ್ ಅವರು ಸಖತ್ತಾಗಿರೋ ಇನ್ನಿಂಗ್ಸನ್ನು ಆಡ್ತಾರೆ. ನಾಲ್ಕು ಬೌಂಡ್ರಿ ಹಾಗೆಯೇ ಒಂದು ಸಿಕ್ಸ್ ಸಹಿತ ಮೂವತ್ತೆಂಟು ರನ್ನನ್ನು ಗಳಿಸಿ ಚಂದನ್ ಅವ್ರಿಗೆ ಔಟ್ ಆಗ್ತಾರೆ. ಸೊ ನಿಂಜಾ ಅವರು ಗಣೇಶ್ ಅವ್ರಿಗೆ ಔಟ್ ಆಗ್ತಾರೆ. ಇನ್ನು ಕೊನೆಯಲ್ಲಿ ಅನುಜ್ ಅವರು ಇಪ್ಪತ್ತೊಂದು ರನ್ಗಳ ಕ್ಯಾಮಿಯೋನ ಆಡ್ತಾರೆ ಅಂತಲೇ ಹೇಳ್ಬೋದು. ಕೇವಲ ಎಂಟು ಬಾಲ್ನಲ್ಲಿ ಇಪ್ಪತ್ತೊಂದು ರನ್ ಗಳಿಸ್ತಾರೆ, ನಾಲ್ಕು ಬೌಂಡ್ರಿ ಸಹಿತ. ಸೊ ಇದರೊಂದಿಗೆ ಪಂಜಾಬ್ the share ಮೊದಲ ಇನ್ನಿಂಗ್ಸ್ನಲ್ಲಿ ಬರೋಬ್ಬರಿ ನೂರ ಇಪ್ಪತ್ತೊಂದು ರನ್ಗಳನ್ನು ಗಳಿಸ್ತಾರೆ. ಸೊ ಸಖತ್ತಾಗಿರೋ ಟೋಟಲನ್ನು ಮೊದಲ ಇನ್ನಿಂಗ್ಸ್ನಲ್ಲೇ ಕಲೆ ಹಾಕ್ತಾರೆ ಪಂಜಾಬ್ the share ತಂಡ. ಸೊ ಬಾಲಿಂಗ್ ಕಡೆ ಬರೋದಾದರೆ ಸುನಿಲ್ ರಾವ್ ಅವರು ಒಂದು ಓವರ್ ಹನ್ನೆರಡು ರನ್ ನೀಡಿ ಒಂದು ವಿಕೆಟ್ ಪಡೆದರು. ಸಖತ್ತಾಗಿ ಬಾಲಿಂಗ್ ಹಾಕಿದ್ದು ಅಂದರೆ ಕರಣ್ ಆರ್ಯನ್ ಮತ್ತು ಚಂದನ್ ಅವರು, ಹಾಗೆಯೇ ಗಣೇಶ್ ಅವರು. ಸೊ ಕರಣ್ ಆರ್ಯನ್ ಅವರು ಎರಡು ಓವರ್ ಕೇವಲ ಹದಿಮೂರು ರನ್ ನೀಡಿ ಎರಡು ವಿಕೆಟ್ ಪಡೆದರೆ, ಚಂದನ್ ಕುಮಾರ್ ಅವರು ಎರಡು ಓವರ್ ಹದಿನೈದು ರನ್ ನೀಡಿ ಎರಡು ವಿಕೆಟನ್ನು ಪಡಿತಾರೆ. ಇನ್ನು ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಒಂದು ಓವರ್ ಹತ್ತೊಂಬತ್ತು ರನ್ ನೀಡಿ ಎರಡು ವಿಕೆಟ್ ಪಡಿತಾರೆ. ಸೊ ರನ್ ಕೊಟ್ಟಿದ್ರು ಸಹ ಎರಡು ಕ್ರೂಷಿಯಲ್ ವಿಕೆಟನ್ನು ತೆಗಿತಾರೆ ಗಣೇಶ್ ಅವರು. ಸೊ ಇನ್ನು ಬೃಹತ್ ಮೊತ್ತ ಬೆನ್ನತ್ತಿದ ಕರ್ನಾಟಕ ಬುಲ್ಡೋಜರ್ಸ್ ಮೊದಲ ಇನ್ನಿಂಗ್ಸ್ನಲ್ಲಿ ಸ್ವಲ್ಪ ಸಖತ್ತಾಗಿರೋ ಬಾಲಿಂಗ್ ಹಾಕಿದ್ರು ಅಂತಲೇ ಹೇಳ್ಬೋದು ಇನ್ಫ್ಯಾಕ್ಟು. ಸೊ ಚಂದನ್ ಕುಮಾರ್ ಮತ್ತು ರಾಜೀವ್ ಅವರು ಬರ್ತಾರೆ ಓಪನಿಂಗ್ನಲ್ಲಿ. ಸೊ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡ್ತಾರೆ ಸ್ಟಾರ್ಟಿಂಗ್ ಓವರ್ಸ್ನಲ್ಲಿ. ಸೊ ಆದರೆ ಹಲವಾರು ಬಾಲ್ಗಳನ್ನು ನೋಡಿದ ಬಳಿಕ ರಾಜೀವ್ ಅವರು ಸಖತ್ತಾಗಿರೋ ಇನ್ನಿಂಗ್ಸನ್ನು ಆಡ್ತಾರೆ. ಸೊ ಸ್ಮ್ಯಾಶ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಎರಡು ಸಿಕ್ಸ್ ಹಾಗೆಯೇ ನಾಲ್ಕು ಬೌಂಡ್ರಿ ಸಹಿತ ನಲವತ್ತು ರನ್ನನ್ನು ಹೊಡಿತಾರೆ. ಸೊ ಇಪ್ಪತ್ತಾರು ಬಾಲ್ನಲ್ಲಿ ನಲವತ್ತು ರನ್ ಹೊಡಿತಾರೆ. ಕೀ ಕೀಪರ್ ಕ್ಯಾಚ್ ಆಗಿ ಔಟ್ ಕೊಡ್ತಾರೆ. ಸೊ ಅಂಪೈರ್ ಔಟ್ ಕೊಟ್ಟಿದ್ರಿಂದ ಔಟ್ ಅಂತ ಅನಿಸುತ್ತೆ, ಆದರೆ ರಾಹುಲ್ ರಾಜೀವ್ ಅವರು ಔಟ್ ಇಲ್ಲ ಅಂತ ಹೇಳ್ತಾ ಇದ್ರು. ಸೊ ಅಂಪೈರ್ ಔಟ್ ಕೊಟ್ಟರು ಅಂತ ಔಟ್ ಬಂತು ಅದು. ಸೊ ಅದಾದ ಬಳಿಕ ಕಾರ್ತಿಕ್ ಅವರು ಹದಿಮೂರು ರನ್ ಹೊಡಿತಾರೆ. ಸೊ ಫಸ್ಟ್ ಇನ್ನಿಂಗ್ಸ್ನಲ್ಲಿ ಅವರ ಬೌಲಿಂಗ್ ಸಖತ್ತಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ಯಾಕಂದರೆ ಕರ್ನಾಟಕ ಬುಲ್ಡೋಜರ್ಸ್ಗೆ ಕೇವಲ ತೊಂಬತ್ತೊಂದು ರನ್ ಗಳಿಸುವಷ್ಟರಲ್ಲೇ ಸಾಧ್ಯವಾಯಿತು. ರಾಜೀವ್ ಸಖತ್ತಾಗಿ ಆಡ್ತಾರೆ, ನಲವತ್ತು ರನ್ ಗಳಿಸ್ತಾರೆ ಇಪ್ಪತ್ತಾರು ಬಾಲ್ನಲ್ಲಿ ಮೊದಲ ಇನ್ನಿಂಗ್ಸ್ನಲ್ಲಿ. ಸೊ ಬೌಲಿಂಗ್ ಅವ್ರದ್ದು ಸಖತ್ತಾಗಿ ಬರುತ್ತೆ ಖಂಡಿತವಾಗ್ಲೂ ಮೊದಲ ಇನ್ನಿಂಗ್ಸ್ನಲ್ಲಿ. ಇನ್ನು ಎರಡನೇ ಇನ್ನಿಂಗ್ಸನ್ನು ಆರಂಭಿಸಿದ ಪಂಜಾಬ್ ದಿ ಶೇರ್ಗೆ ಸಖತ್ ಟಕ್ಕರ್ ಕೊಡ್ತಾರೆ ಕರ್ನಾಟಕ ಬುಲ್ಡೋಜರ್ಸ್. ಒಂದೆರಡು ಜಗಳ ಕೂಡ ಆಗಿರೋದ್ರಿಂದ ಸ್ವಲ್ಪ ಅಗ್ರೆಸಿವ್ ಆಗಿ ಕೂಡ ಇರ್ತಾರೆ ಕರ್ನಾಟಕ ಬುಲ್ಡೋಜರ್ಸ್ ತಂಡ. ಸೊ ಅಗ್ರೆಸಿವ್ ಆಗಿಯೇ ಬಾಲಿಂಗ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ರಾಜೀವ್ ಅವರು ನಿಂಜಾ ಅವರನ್ನು ಔಟ್ ಮಾಡ್ತಾರೆ, ಹಾಗೆಯೇ ಮಯೂರ್ ಅವರನ್ನು ಔಟ್ ಮಾಡ್ತಾರೆ, ಹಾಗೆಯೇ ಅನುಜ್ ಅವರನ್ನು ಔಟ್ ಮಾಡ್ತಾರೆ. ಮೂರು ವಿಕೆಟನ್ನು ರಾಜೀವ್ ಅವರು ಮೊದಲನೇ ಮೊದಲನೇ ಮೂರು ವಿಕೆಟನ್ನು ರಾಜೀವ್ ಅವರನ್ನೇ ಪಡ್ಕೋತಾರೆ. ಎರಡು ಓವರ್ ಸಖತ್ತಾಗಿರೋ ಸ್ಪೆಲ್ ಬರುತ್ತೆ ರಾಜೀವ್ ಅವರಿಂದ. ಎರಡು ಓವರ್ ಕೇವಲ ಒಂಬತ್ತು ರನ್ ನೀಡಿ ಮೂರು ವಿಕೆಟನ್ನು ಪಡಿತಾರೆ ರಾ ರಾಜೀವ್ ಅವರು ಈ ಇನ್ನಿಂಗ್ಸ್ನಲ್ಲಿ. ಸೊ ಪಂಜಾಬ್ ಮೂವತ್ತು ರನ್ ಆಲ್ರೆಡಿ ಲೀಡ್ ತಗೊಂಡಿದ್ರು ಕೂಡ ಜಾಸ್ತಿ ರನ್ ಹೊಡೆಯೋದಕ್ಕೆ ಬಿಡೋದಿಲ್ಲ. ಸೊ ಕೊನೆಯಲ್ಲಿ ಸ್ವಲ್ಪ ಕ್ಯಾಮಿಯೋಸ್ ಬರುತ್ತೆ ರಾಹುಲ್ ಮತ್ತು ದಕ್ಷ್ ಸಿಂಗ್ ಅವರಿಂದ. ಸೊ ರಾಹುಲ್ ಅವರು ಹನ್ನೆರಡು ಬಾಲ್ನಲ್ಲಿ ಇಪ್ಪತ್ತ್ಮೂರು ರನ್ ಹೊಡೆದು not out ಆಗಿ ಉಳಿತಾರೆ. ಇನ್ನು ದಕ್ಷ್ ಸಿಂಗ್ ಅವರು ಹದಿಮೂರು ಬಾಲ್ನಲ್ಲಿ ಇಪ್ಪತ್ತೈದು ರನ್ ಗಳಿಸಿ ಸಖತ್ತಾಗಿರೋ ಕ್ಯಾಮಿಯೋ ಆಡಿ ಔಟ್ ಆಗ್ತಾರೆ. ಎರಡು ಬೌಂಡ್ರಿ ಹಾಗೂ ಎರಡು ಸಿಕ್ಸ್ ಸಿಡಿಸಿದ್ರು ಇವರು. ಸೊ ಇನ್ನು ಬೌಲಿಂಗ್ ಕಡೆ ಬರೋದಾದರೆ ಆವಾಗಲೇ ಹೇಳ್ದಾಗೇ ರಾಜೀವ್ ಅವರು ಸಖತ್ತಾಗಿರೋ ಬೌಲಿಂಗ್ ಹಾಕ್ತಾರೆ. ಎರಡು ಓವರ್ ಒಂಬತ್ತು ರನ್ ನೀಡಿ ಮೂರು ವಿಕೆಟ್ ಪಡೆದ್ರೆ, ಸುನೀಲ್ ಅವರು ಕೂಡ ಮೂರು ವಿಕೆಟನ್ನು ಪಡಿತಾರೆ ಎರಡು ಓವರ್ ಇಪ್ಪತ್ತು ರನ್ ನೀಡಿ. ಅದಲ್ಲದೆ ಗಣೇಶ್ ಅವರು ಒಂದು ವಿಕೆಟ್, ಹಾಗೆಯೇ ಮಂಜುನಾಥ್ ಗೌಡ ಅವರು ಒಂದು ವಿಕೆಟನ್ನು ಪಡಿತಾರೆ. ಸೊ ಕೇವಲ ತೊಂಬತ್ನಾಲ್ಕು ರನ್ ಅಷ್ಟೇ ಹೊಡೆಯೋದಕ್ಕೆ ಆಗುತ್ತೆ ಪಂಜಾಬ್ the share ಅವರು ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ. ಸೊ ಮೊದಲ ಇನ್ನಿಂಗ್ಸ್ ಲೀಡ್ ಮೂವತ್ತು ಎರಡು ಆಗುತ್ತೆ ಇದಕ್ಕೆ. ಸೊ ತುಂಬ ಒನ್ ಟ್ವೆಂಟಿ ಫೋರ್ ಲೆಕ್ಕ ಬರುತ್ತೆ ಮತ್ತೊಮ್ಮೆ target. So one twenty four target ಬೆನ್ನತ್ತಿದ ಕರ್ನಾಟಕ ಬುಲ್ಡೋಜರ್ಸ್ ತಂಡಕ್ಕೆ ಒಳ್ಳೆಯ ಆರಂಭ ಸಿಗುತ್ತೆ. ಡಾರ್ಲಿಂಗ್ ಕೃಷ್ಣ ಮತ್ತು ಮಂಜುನಾಥ್ ಗೌಡ ಅವರು ಇನ್ನಿಂಗ್ಸನ್ನು ಆರಂಭಿಸಿದರೆ, ಡಾರ್ಲಿಂಗ್ ಕೃಷ್ಣ ಒಂದೆರಡು ಓವರ್ ನೋಡ್ಕೊಂಡು ಆಡ್ತಾರೆ, ಆಮೇಲೆ ಅವರ ಅಸಲಿ ಆಟವನ್ನು ಸ್ಟಾರ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಇನ್ನೊಂದು ಕಡೆ ಮಂಜುನಾಥ್ ಗೌಡ ಅವರು ಕೂಡ ಒಂದು ಎರಡು ಬೌಂಡ್ರಿ ಹೊಡಿತಾರೆ ಒಂದೇ ಓವರ್ನಲ್ಲಿ. ಸೊ ಅನ್ಫಾರ್ಚುನೇಟ್ಲಿ ಅದೇ ಓವರ್ ಬಿಗ್ ಹಿಟ್ ಹೊಡೆಯೋದಕ್ಕೆ ಹೋಗಿ ಔಟ್ ಆಗ್ತಾರೆ. ಸೊ ಒನ್ ಡೌನಲ್ಲಿ ಕಿಚ್ಚ ಸುದೀಪ್ ಅವರು ಬಂದು ರನ್ಔಟ್ ಆಗಿ ಹೋಗ್ತಾರೆ ಅನ್ಫಾರ್ಚುನೇಟ್ಲಿ ಅದರ ನೆಕ್ಸ್ಟ್ ಬಾಲೇನೆ. ಸೊ ಡಬಲ್ ಸ್ಟ್ರೈಕ್ ಬೀಳುತ್ತೆ ಒಂದೇ ಓವರ್ನಲ್ಲಿ. ಸೊ ಅದಾದ ಬಳಿಕ ಬರ್ತಾರೆ ರಾಜೀವ್ ಅವರು. ಆಲ್ಮೋಸ್ಟ್ ಮ್ಯಾಚನ್ನು ಕರ್ನಾಟಕ ಕಡೆಗೆ ಎಳ್ಕೊಂತು ಈ ಪಾರ್ಟ್ನರ್ಶಿಪ್ ಅಂತಲೇ ಹೇಳ್ಬೋದು. ಸೊ ಡಾರ್ಲಿಂಗ್ ಕೃಷ್ಣ ಮತ್ತು ರಾಜೀವ್ ಅವರ ಪಾರ್ಟ್ನರ್ಶಿಪ್ ನೋಡಿ ಆಲ್ಮೋಸ್ಟ್ ಎಲ್ಲ ಕರ್ನಾಟಕನೇ ವಿನ್ ಆಗುತ್ತೆ ಅನ್ನೋ ರೇಂಜಿಗೆ ಬಂದಿತ್ತು. ಸೊ ಸೊ ಆ ಥರ ಪಾರ್ಟ್ನರ್ಶಿಪ್ ಬರ್ತಾ ಇತ್ತು. ರಾಜು ಅವರು ಒಂಬತ್ತು ಬಾಲ್ ಇಪ್ಪತ್ನಾಲ್ಕು ರನ್ ಹೊಡಿತಾರೆ. ಸಖತ್ತಾಗಿರೋ ಇನ್ನಿಂಗ್ಸು, ಎರಡು ಬೌಂಡ್ರಿ ಹಾಗೂ ಎರಡು ಸಿಕ್ಸರ್ ಸಹಿತ ಇಪ್ಪತ್ನಾಲ್ಕು ರನ್ ಹೊಡೆದಿದ್ರು. ಸೊ ಅನ್ಫಾರ್ಚುನೇಟ್ಲಿ ಅವರು ಔಟ್ ಆಗಬೇಕಾಗಿ ಬರುತ್ತೆ. ಅವರು ಔಟ್ ಆಗಿಲ್ಲ ಅಂದರೆ ಪಕ್ಕ ಅವರೇ ಫಿನಿಶ್ ಮಾಡ್ತಿ ಮಾಡಿರೋರು ಈ ಪಂದ್ಯನ. ಸೊ ಇನ್ನೇನು ಡಾರ್ಲಿಂಗ್ ಕೃಷ್ಣ ಮೇಲೆ ಎಲ್ಲ ಒತ್ತಡ ಬೀಳುತ್ತೆ. ಸೊ ಅವರು ಸಖತ್ತಾಗಿಯೇ ನಿಭಾಯಿಸ್ತಾರೆ, ಕೆಲವೊಂದು ಸಖತ್ತಾಗಿರೋ ಶಾಟ್ಸ್ಗಳನ್ನು ಕೂಡ ಹೊಡಿತಾರೆ. ಸೊ ಆದರೆ ಅನ್ಫಾರ್ಚುನೇಟ್ಲಿ ಫಿನಿಶ್ ಮಾಡೋದಕ್ಕೆ ಆಗೋದಿಲ್ಲ, ಔಟ್ ಆಗ್ತಾರೆ ಇಪ್ಪತ್ತಾರು ಬಾಲ್ನಲ್ಲಿ ನಲವತ್ತೆರಡು ರನ್ ಹೊಡೆದು. ಸೊ ಕೊನೆಗೆ ಚಂದನ್ ಕುಮಾರ್ ಮತ್ತು ಕರಣ್ ಆರ್ಯನ್ ಒಳ್ಳೆ ಫೈಟ್ ಕೊಡ್ತಾರೆ ಖಂಡಿತವಾಗ್ಲೂ. ಸೊ ಆವಾಗಲೂ ಕೂಡ ಸ್ವಲ್ಪ ಕರ್ನಾಟಕ ಕಡೆಗೆ ಬಂತು ಮ್ಯಾಚ್. ಯಾಕಂದರೆ ಆರು ಬಾಲ್ನಲ್ಲಿ ಕೇವಲ ಏಳು ರನ್ ಅಷ್ಟೇ ಬೇಕಾಗಿರುತ್ತೆ ಕೊನೆಯ ಓವರ್ನಲ್ಲಿ. ಆರು ಬಾಲ್ನಲ್ಲಿ ಏಳು ರನ್ ಅಷ್ಟೇ ಬೇಕಾಗಿರುತ್ತೆ. ಸ್ವಲ್ಪ ಅವಸರ ಮಾಡ್ತಾರೆ ಅಂತಲೇ ಹೇಳ್ಬೋದು. ಫಸ್ಟ್ ಬಾಲ್ನಲ್ಲಿ ಸಿಂಗಲನ್ನು ಡಿನೈ ಮಾಡ್ತಾರೆ, ಸಿಂಗಲ್ ತಗೊಳ್ಳೋದಿಲ್ಲ ಕರಣ್ ಆರ್ಯನ್ ಅವರು. ಸೊ ಸ್ವಲ್ಪ ಮಿಸ್ಟೇಕ್ ಆಯಿತು ಅವರಿಂದ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ಅವರು ಔಟ್ ಆಗಬೇಕಾಗಿ ಬರುತ್ತೆ. ಸೊ ಇದರೊಂದಿಗೆ ಕರ್ನಾಟಕ ಹೋಪ್ಸ್ ಎಲ್ಲ ಹೋಗುತ್ತೆ. ಚಂದನ್ ಅವರು ಕೂಡ ಸಿಕ್ಸ್ ಹೊಡೆಯೋದಕ್ಕೆ ಹೋಗಿ ಔಟ್ ಆಗ್ತಾರೆ. ಸೊ ಇದರೊಂದಿಗೆ ಏಳು ರನ್ನನ್ನು ಡಿಪೆಂಡ್ ಮಾಡ್ಕೋತಾರೆ. ಎರಡು ರನ್ಗಳ ರೋಚಕ ಜಯವನ್ನು ಪಂಜಾಬ್ the share ತಂಡ ಹೊಡಿತಾರೆ. ಸೊ ಆ ಸಿಂಗಲ್ ತಗೊಂಡ್ರೆ ಸ್ವಲ್ಪ ಚೇಂಜ್ ಆಗಿರೋದು ಅಂತ ಅನಿಸುತ್ತೆ. ಸೊ ಇರಲಿ, ಏನು ಮಾಡೋಕ್ಕಾಗಲ್ಲ. ಸೊ ಪಂಜಾಬ್ the share ಎರಡು ರನ್ಗಳ ಜಯವನ್ನು ಸಾಧಿಸಿದರು. ರೋಚಕ ಜಯ ಇನ್ಫ್ಯಾಕ್ಟು, ಯಾಕಂದರೆ ಮೂವತ್ತು ರನ್ ಲೀಡಿದ್ರೂ ಸಹ ಕರ್ನಾಟಕ ಸಖತ್ತಾಗಿ ಕಮ್ಬ್ಯಾಕನ್ನು ಮಾಡಿತ್ತು. ಸೊ ತುಂಬಾ ಲೇಟಾಗಿದ್ದು, ಯಾಕಂದರೆ ಈ ಪಂದ್ಯ ಮುಗಿಯೋದಕ್ಕೆ ಆ ಥರ ಜಗಳ ಹಾಗೆಯೇ ಸ್ವಲ್ಪ ಕಾಂಟ್ರವರ್ಷಿಯಲ್ ಡಿಸಿಷನ್ಗಳೆಲ್ಲ ಆಗಿತ್ತು. ಸೊ ಹಾಗಾಗಿ ಇವತ್ತಿನ ಪಂದ್ಯ ಮುಗಿಯೋದಕ್ಕೂ ಕೂಡ ಲೇಟ್ ಆಯಿತು. ಸೊ ತುಂಬಾ ಇಂಟೆನ್ಸ್ ಇರೋ ಪಂದ್ಯ ಆಗಿತ್ತಿದು, ಯಾಕಂದರೆ ಆ ಥರ ಹೈಪ್ ಬಿಲ್ಡ್ ಆಗಿತ್ತು ಮ್ಯಾಚ್ ನಡುವೆನೇ ಅಂತಲೇ ಹೇಳ್ಬೋದು. ಸೊ ಕರ್ನಾಟಕ ಚಾನ್ಸನ್ನು ಮಿಸ್ ಮಾಡಿದ್ರು ಅಂತಲೇ ಹೇಳ್ಬೋದು. ಕೊನೆಯ ಓವರ್ನಲ್ಲಿ ಫಿನಿಶ್ ಮಾಡ್ಬೋದಾಗಿತ್ತು, ಅನ್ಫಾರ್ಚುನೇಟ್ಲಿ ಆಗಲಿಲ್ಲ. ಸೊ ನಮಗೇನೋ ಪ್ರಾಬ್ಲಮ್ ಆಗಲ್ಲ, ಪ್ಲೇ ಆಫ್ಸ್ಗೆ ಹೋಗಿದ್ದೀವಿ. ನಾಲ್ಕರಲ್ಲಿ ಮೂರು ವಿನಾಗಿ ಒಂದು ಸೋತಂತಾಯಿತು ಇವಾಗ ಗ್ರೂಪ್ ಹಂತದಲ್ಲಿ. ಸೊ ಸೋಲೆ ಗೆಲುವಿನ ಮೆಟ್ಟಿಲು, ಮುಂದಿನ ಪಂದ್ಯದಲ್ಲಿ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಆದರೆ ಹೆಲ್ಪ್ ಆಗಿದ್ದು ಪಂಜಾಬ್ the ಶೇರ್ಗೆ, ಯಾಕಂದರೆ ಅವ್ರಿಗೆ ಈ match almost do or die ಥರನೇ ಆಗಿತ್ತು. ಸೊ ಇವಾಗ ಅವ್ರಿಗೆ ಪ್ಲೇ ಆಫ್ಸ್ಗೆ ಹೋಗೋದಕ್ಕೆ ತುಂಬಾ ಸಲೀಸಾಗಿ ಆಯಿತು. ಸೊ ನೋಡೋಣ ಮುಂದಿನ ಪಂದ್ಯ ಸೆಮಿಫೈನಲ್ನಲ್ಲಿ ಯಾರು ಸಿಗ್ತಾರೆ ಕರ್ನಾಟಕ ಬುಲ್ಡೋಜರ್ಸ್ಗೆ ಅಂತ ಅಪ್ಡೇಟ್ ಮಾಡ್ತೀನಿ. ಸೊ ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಪಂದ್ಯದ ಕುರಿತು ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸಖತ್ ಇಂಟೆನ್ಸಿಂದ ಕೂಡಿದ ಪಂದ್ಯ ಆಗಿತ್ತು ಇವತ್ತಿನ.